ಏ ಮಾನವ ಜನ್ಮಕ್ಕ ಬಂದೋ ತಮ್ಮ, ಮರತು ಯಾಕ ನೀ ಕುಂತಿ ಸುಮ್ಮ. ಮಾನವ ಜನ್ಮಕ್ಕ ಬಂದೋ ತಮ್ಮ, ಮರತು ಯಾಕ ನೀ ಕುಂತಿ ಸುಮ್ಮ.
ಎಲ್ಲ ನೋಡ್ಕೊಂಡಿರಿ.
ಭಕ್ತಿಲೆ ನುಡಿ ಗುರುನಾಮ, ಉದ್ಧಾರ ಆಗುವುದು ಜನ್ಮ. ಭಕ್ತಿಲೆ ನುಡಿ ಗುರುನಾಮ, ಉದ್ಧಾರ ಆಗುವುದು ಜನ್ಮ.
ಮಾನವ ಜನ್ಮಕ ಬಂದ ತಮ್ಮ, ಮರತು ಯಾಕ ನೀ ಕುಂತಿ ಸುಮ್ಮ. ಮಾನವ ಜನ್ಮಕ ಬಂದ ತಮ್ಮ, ಮರತು ಯಾಕ ನೀ ಕುಂತಿ ಸುಮ್ಮ. ಭಕ್ತಿಲೆ ನುಡಿ ಗುರುನಾಮ, ಉದ್ಧಾರಾಗುದು ಜನ್ಮ. ಭಕ್ತಿಲೆ ನುಡಿ ಗುರುನಾಮ, ಉದ್ಧಾರಾಗುದು ಜನ್ಮ.
ಏ ಮಾನವ ಜನ್ಮಕ್ಕ ಬಂದೋ ತಮ್ಮ, ಮರತು ಯಾಕ ನೀನು ಕುಂತಿದ್ದೆ ಸುಮ್ಮ. ಮಾನವ ಜನ್ಮಕ್ಕ ಬಂದೋ ತಮ್ಮ, ಮರತು ಯಾಕ ನೀನು ಕುಂತಿದ್ದೆ ಸುಮ್ಮ.
ನಮಸ್ಕಾರ ರೀ, ಎಲ್ಲ ಆರಾಮೈತ್ರಿ?
ನಮಸ್ಕಾರ ಹೇಳಿಪ್ಪ. ಅಗದಿ ಆರಾಮದೇವ್ರಲ್ಲ.
ಮತ್ ಹಿಂಗ್ಯಾಕ್ ಹಾಡುದ್ರಿ ಪದ್ಯ?
ಏನಾಗ್ಯದ್ರಿ?
ಮಾನವ ಜನ್ಮಕ್ಕ ಬಂದ್ಯೋ ತಮ್ಮ, ಮರೆತು ಯಾಕ ಕೂತ್ಯೋ ಸುಮ್ಮ.
ಹೌದ್.
ಇದು ಯಾರೇ ಮರ್ತಿದ್ರಿ ಹೇಳ್ರಿ.
ಏನದು?
ನಾವ್ ಯಾನೂ ಮರ್ತಿಲ್ರಿ. ನಾವು ಮನುಷ್ಯ ಜನ್ಮಕ್ಕೆ ಬಂದೀವಿ ಖರೆ, ನಾವ್ ಯಾನೂ ಮರ್ತಿಲ್ರಿ.
ಹೌದ್. ಅದೇ ಏನೇನು ಮರ್ತೀರ ಅನ್ನೋದು ಹೇಳ್ತೇನೆ ನಿಮಗೆ ಮುಂದೆ ಪದ್ಯದಾಗಿನ.
ನೋಡ್ರಿ, ನಾವು ಮರಿಲಾರ್ದ ಹೇಳ್ತೀವಿ.
ಹೇಳ್ರಲ್ಲ.
ನೋಡ್ರಿ, ಅವಪ್ಪನ ಸೇವಾ ಬಿಟ್ಟಿವ್ರಿ, ಅವಪ್ಪನ ಸೇವಾ ಮರ್ತೀವ್.
ಏನ್ ಮಾಡ್ರಿ? ಹಾ ಹಾ
ಮತ್ತ ರೊಕ್ಕ ಆಡೋದು ಮರ್ತಿಲ್ಲ, ದಾರು ಕುಡ್ದು ಮರ್ತಿಲ್ಲ, ಇಸ್ಪೇಟ್ ಆಡೋದು ಮರ್ತಿಲ್ಲ, ಓಸಿ ಆಡೋದು ಮರ್ತಿಲ್ಲ, ಮಟ್ಕ ಆಡೋದು ಮರ್ತಿಲ್ಲ.
ಹಾ ಹಾ
ಮರೆತು ಯಾಕ ಕೂತ್ಯೋ ಸುಮ್ಮ ಸುಮ್ಮನೆ ಹೇಳುದ್ರಿ. ಏನ್ರಿ ಮರ್ತೀವನೋ ಸಿದ್ಧ ಮತ್ತೇನಿ?
ಇಸ್ಬೇಟ್ ಆಡೋದು, ದಾರು ಕುಡಿಯೋದು, ಮಟ್ಕ ಆಡೋದು ಏನ್ ಮಾಡ್ತಿಯಲ್ಲ, ಇವು ಮರಿಬೇಡ.
ಏ ಇವೇನು ಮರ್ತಿಲ್ರಿ ನಾವು.
ನೀ ತಾಯಿ ತಂದೆ ಸೇವೆ ಮರಿ ಮೊದಲು.
ತಾಯಿ ತಂದೆ ಸೇವಾ ರೀ ಖರೆ.
ಹಾ ಹಾ
ತಾಯಿ ತಂದೆ ಸೇವೆ ಮರಿಬೇಕಾದ್ರೆ ಒಂದು ಕಾರಣ ಐತ್ರಿ.
ಇಪ್ಪ ಇಸಿಬೇಟ ಓಶಿ ಗುಟ್ಕ ಇವೆಲ್ಲ ಏನ್ ಮಾಡ್ತಿಲ್ಲ, ಇವ್ ನಿನ್ನ ಒಂದು ದಿವಸ ಹಾಳು ಮಾಡ್ತಾವು, ಹಾಳು ಮಾಡ್ತಾವಲ್ಲ, ಅಳಗಾಲಾಗ್ತಾವ.
ಹಾ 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 ಹಾಳು ಮಾಡ್ತಾವ್ರಿ, ಮನಿ ಅಳಗಲ ಆಗ್ತದ. ಹಾ ಹಾ
ತಾಯಿ ತಂದಿ ಸೇವೆ ಮಾಡಿದ್ರೆ ಏನಾಗ್ತದ?
ಏನಾಗ್ತದ ಬಸವಣ್ಣನ ಸೇವಾ ಮಾಡಿದ್ರ?
ಪುಣ್ಯ ದೊರೀತದ.
ಪುಣ್ಯ ಸಿಗ್ತದ್ರಿ.
ಮಾನವ ಜನ್ಮಕ್ಕೆ ಹುಟ್ಟಿ ಬಂದ ಬಳಕ ತಾಯಿ ತಂದಿ ಸೇವೆ ಮಾಡ್ಬೇಕಿಪ್ಪ,
ಹಾ ಹಾ ಅಂದ್ರ ಬಸವಣ್ಣನ ಸೇವಾ, ತಾಯಿ ತಂದೆ ಸೇವಾ ಮಾಡಬೇಕು.
ಮಾಡ್ಬೇಕು.
ಮತ್ತ ತಾಯಿ ತಂದೆ ಸೇವಾ ಮಾಡಿದ್ರ ಲಾಭ ಏನ್ ಸಿಗ್ತದ ಅಂತ ಹೇಳ್ತಿರ್ಲ,
ಹೇಳ್ತೀನಲ್ಲ ಲಾಭ, ಲಾಭನ ಹೇಳ್ತೀನಿ ನಿನಗ.
ಲಾಭ ಹೇಳ್ತೀರಿ? ಖಾಯಾಮಿ
ಹ್ಯಾಂಗ ಬಂದೆ ಅನ್ನೋದು ಹೇಳ್ತೀನಿ ನಿನಗ,
ನಾ ಹೆಂಗ ಬಂದಿ ಅನ್ನೋದು ಹೇಳ್ತೀರಿ?
ಅದನ್ನು ಹೇಳ್ತೀನಿಲ್ಲ.
ಅಕಸ್ಮಾತ್ ಯಾರ ತಪ್ಪು ಹೇಳಿದ್ರಿ ಯಾರು ಮಾಡಿದ್ರಿ? ಹಾ
ಅಲ್ಲ, ಹ್ಯಾಂಗ ತಾಯಿ ತಂದೆ ನಿನಗೆ ಹುಟ್ಟಿಸಿ ಹ್ಯಾಂಗ ಬಿಟ್ರು, ನೀ ಅವ್ರಿಗೆ ಯಾವ ಪ್ರಕಾರವಾಗಿ ಸೇವೆ ಮಾಡಬೇಕು ಅನ್ನೋದೇ ಹೇಳ್ತೀನಿಪ್ಪ,
ಹೆಂಗ ಮಾಡಬೇಕು? ಅವ್ರ ಸೇವೆ ಮಾಡಿದ್ರೆ ಏನು ಪುಣ್ಯದ ಫಲ ಸಿಗ್ತದ?
ಅದನ್ನೇ ಹೇಳ್ತೀನಿ.
ನಾ ಹೆಂಡ್ತಿ ಸೇವಾ ಮಾಡ್ತೀನಿ ರೀ.
ಅದಕ್ಕೆ ಹೋಗ್ಯಾವ ನೀನು ತೆಲ್ಯಾನು.
ಹಾ ಜಗತ್ತದೊಳಗೆ ಹೆಂಡ್ತಿ ಬಹಳ ದೊಡ್ಡಕ್ಕೆದಾಳ. ಯಾಕ್ರಿ ಕಾಕ? ಆಗ ನೋಡ, ನಮ್ಮ ದೇಸಾಯನು ಹೂನಿ ಹತ್ತಾನ, ಕಾಕಾನು ಹೂನಿ ಹತ್ತಾನ.
ಎದಕ್ಕೆ ದೊಡ್ಡಕ್ಕಿ ಆ ಮಳ್ನಾಡ ಹಂಟ್ಯಾಗ ಏನು ಗೊತ್ತದ?
ಮತ್ತ ನಮ್ಮ ಕಾಕಾರೇ ಏನು ಸಣ್ಣವ ತಿಳ್ಕೊಂಡು ಜನ್ಮ ಕೊಟ್ಟ ಮಗ ಅದ ನಾವು
ಕಾಕಾರ ಹೇಳ್ತಾರತ್ತೀನಿ ಒಪ್ಕೋತೀನಿ. ಯಾಕ ತಿಳ್ಕೊ, ಹಿಂದಕಿನ ನಮ್ಮ ಅವ್ವಗಳು ಹಂಗಿದ್ರು.
ಅಂದ್ರ ನೀವು ಹಂಗಿಲ್ಲ.
ಕಲಿಯುಗ ಹೆಂಗದ ಹಂಗದೇವ ಈಗ.
ಕಲಿಯುಗ ಹೆಂಗದ?
ಹಿಂದಕ್ಕೆ ಹೆಂಗಿದ್ರು ನಮ್ಮ ಮುತ್ಯಾಗಳು ಮಣಿ ಬಿಟ್ಟು ಹೊರಗೆ ಬಂದ್ರ ನಮ್ಮ ಅವ್ವದೇವ್ರ ತಲೆ ಮೇಲೆ ಸರಗ ಹೊತ್ಕೊಂಡ್ ಕೆರೆ ಒಳಗೆ ಹೋಗ್ತಿದ್ರು.
ಹಾ ಹಾ ಮತ್ತ ನೀವು ಹಂಗೆ ಅದ್ರಿ ಈಗ ತಲೆ ಮ್ಯಾಗ ಸರ ಹೊತ್ಕೊಂಡ್ ಹಾಡ್ತೀರಿ,
ಇಲ್ಲ, ಕಾಲ ಹೆಂಗದ ಕಾಲಿಗೆ ತಕ್ಕಂತೆ ಅದ ಈಗ ಜನ ನಡಿಬೇಕಾಗ್ಯದ.
ಹೆಂಗದ್ರಿ ನಡಿಬೇಕಾಗ್ಯದ. ಮತ್ತ ನಾವು ಕಾಲಿಗೆ ತಕ್ಕಂತ ಇರ್ಬೇಕ್ರಲ್ಲ.
ಹೆಂಗಿರ್ತಿ
ಮತ್ತ ನಾಲ್ಕು ಮಂದಿ ದೋಸ್ತಿ ಮಾಡಿ ಹೊರಗೆ ಹೋಗ್ಲಿಕ್ಕಂದ್ರಿ ಏನು ಕುಡಿತೇವ ಏನು ಕುಡಿಸ್ತೇವ?
ಇವ್ರ ಕಾಲಕ್ಕೆ ತಕ್ಕಂತೆ ಹೆಂಗಿರ್ತಾರ.
ಹಾ ಹಾ
ಅವಾಗ ನಮ್ಮ ಅಪ್ಪಗಳು ಕಟಿಂಗ್ ಮಾಡ್ಕೋತಿದ್ರು. ಹೆಂಗ ಮಾಡ್ಕೋತಿದ್ರು?
ಹ್ಯಾಂಗ್ರಿ?
ಒಟ್ಟೂರು ಬೋಳಸ್ಕೊಂಡ್ ಬಂದ್ ಬ್ರೆಡ್ ಟೆಪ್ಪಿಗೆ ಹಾಕೊಂಡ್ಬಿಡ್ತಿದ್ರು. ನಮ್ಮ ಅಪ್ಪಗಳು ಹಾಕೊಂಡಾರ ನೋಡಿ ಇಂತಾವು ಅಂತ ಟೆಪ್ಪಿಗೆ ಹಾಕೋತಿದ್ರು.
ಹಾ ಹಾಕೋತಾರ ಬಿಡ್ರಿ ನಿಮ್ಮ ಅಪ್ಪ. ನಿಮ್ಮ ಅಪ್ಪಗಳಿಗೆ ನನಗಲ್ಲಿ ತಲೆ ಕೂದಲದ ಅವ್ರಿಗೆ.
ಆ
ಹಾ ಹೋಗಿ
ಈಗಿನವ್ರು ಈಗಿನವ್ರು ಕಟಿಂಗ್ ಹೆಂಗ್ ಮಾಡ್ತಾರ?
ಹೆಂಗದವ್ರಿಪ್ಪ?
ಬ್ಯಾಟಿ ನಾಯಿ ಬರಿ ಕೊಟ್ಟಂಗ ಇಲ್ಲೇ ಒಂದ್ ಇಲ್ಲೇ ಒಂದ್ ಇಲ್ಲೇ ಒಂದ್ ಬರಿ ಕೊಟ್ಕೊಂಡ್ ಬಂದ್ಕಿರೆ ಹೊರಗ್ ಬ್ಯಾಟಿ ನಾಯಿ ಬರಿಗೆ ಹೊಕ್ಕ ಗೊತ್ತದನ್ನ ಬ್ಯಾಟಿ ಆಡ್ಲಕ್ಕ ನಾಯಿಗಳು ಹಂಗ ಕಟಿಂಗ್ ಬಂದಾವ ಈಗ.
ಹಾ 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 ದಿನ ಹೋತಾರಲ್ರಿ ಊರಾಗ. ಮತ್ ಯಾಕ
ಯಾಕ ಆ ಕಾಲ್ ಹಂಗಿತ್ತು, ಈ ಕಾಲ್ ಈಗ ಹಿಂಗದ
ಈ ಕಾಲಕ್ಕೆ ತಕ್ಕಂದೆ ನಾವು ಕಟಿಂಗ್ ಮಾಡಿಸ್ಬೇಕಾಗ್ಯದ.
ಮಾಡಿಸ್ಬೇಕಾಗ್ಯದ.
ನಾವು ಕಟಿಂಗ್ ಹಂಗೆ ಮಾಡ್ತಾವ್ರಿ, ಬ್ಯಾಟಿಗೆ ನಾಯಿ ಬರೀ ಕೊಟ್ಟವ್ರ.
ಅದಕ್ಕ ಮುಂದೆ ಹೆಂಗ ಹೆಂಗ ಮಾಡ್ತಾರ?
ಏನ್ ಮಾಡ್ತಾರ್ರಿಪ್ಪ?
ಮಾನವ ಜನ್ಮಕ್ಕ ಬಂದ್ಯೊ ತಮ್ಮ, ಹೌದು, ಮರತು ಯಾಕ ನೀ ಕುಂತಿ ಸುಮ್ಮ, ಭಕ್ತಿಲೆ ನುಡಿ ಗುರುನಾಮ. ನಿನಗೆ ಹಾಕ್ತಿದ್ರ ಅವ್ರ ರೊಕ್ಕ, ನೀ ಎಲ್ಲ ಹಿಡಕ್ ತಳಕ್ ಮಾಡ್ಲಾಕತ್ತಿ ಕರೆ, ನೀ ಮಾಡ್ಲಕ್ ಹೋಗ್ಬೇಡ. ನಿನಗೆ ಹಾಕ್ತಿದ್ರ ನಿಂದು ಲಯ ಹೆಚ್ಚ ಯಾವಾಗ ಕಾಣ್ತದ ಅವಾಗ ಹಾಕ್ತಾರ ಅವ್ರು.
ಇಲ್ಲ ಇಲ್ರಿ.
ಹೆಂಗ ಕೇಳು, ಸತ್ತು ಹೆಣ ಗಾಡಿಗೆ ಬಡದ್ರ ಒಂದ್ ಸ್ವಲ್ಪ ಅಳಗಾಡ್ತದ, ಅದು ಬಾಳ ಅಳಗಾಡ್ಲಕತ್ರ ಅಳ್ಳಕತ್ರ ಅಂದ್ರ ನೀವು ಇಬ್ರು ಏನ್ ಅದಿರಲ್ಲ ಹೆಣದಕಿನ ಕಠಿಣ ನೀವು.
ಹಾ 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 ಹೆಣ ಅಳಿಗಾಡಂಗಿಲ್ರಿ. ಹೆಣ ಅಳಿಗಾಡ್ತದ ಜಗತ್ತದಾಗ ಯಾವ ಹೇಳ್ಯ ನಿಮಗೆ
ಯಾಕ ಬೆಕ್ಕದಂತ ಹಾಡ ಹಾಡಿ ಇವ್ರೇನ್ ಅಳಗಾಲ ಗಂಡಸ್ ಮಕ್ಕಳು ಇವ್ರು.
ಅಲ್ರಿ.
ಹಾ,
ಇಲ್ಲ, ನಿಮ್ಗೊಂದು ಮಾತು ಕೇಳ್ತಾನ.
ಏನು ಮಾತು ಕೇಳತ್ತ?
ಜಗತ್ತದೊಳಗೆ ಹೆಣ ಅಳಿಗಾಡ್ತದ ಯಾವ ಮಗ ಹೇಳ್ಯ ನಿಮಗ?
ಇಲ್ಲಿ ನೋಡ್ರಿ, ಇಲ್ಲಿ ಕೇಳು, ಅಳಿಗಾಡ್ತದ ತಿಳ್ಕೊಬೇಡ. ದೂರಿಂದ ನಮ್ಮ ಅಪ್ಪ ಸತಿನ ತಿಳ್ಕೊ, ನಿಮ್ಮಪ್ಪ ನಮ್ಮಪ್ಪ.
ಹಾ ಹಾ ಇರ್ಲಿ, ನಮ್ಮ ಅಪ್ಪ ಸಾಯೋನು ಅವನೇ, ನಿಮ್ಮ ಅಪ್ಪನ ಅವನೇ, ಎಲ್ಲರಿಗೂ ಅಪ್ಪ ಒಬ್ಬನೇ ಅದಾನ.
ಹಾ, ಸತ್ಯದ ತಿಳ್ಕೊ.
ಹಾ ಹಾ
ಮಗಳು ಬಹಳ ದೂರಿಂದ ಬಂದ್ ಕೆರೆ ಒಮ್ಮೆ ಹಮ್ಮಲಿಸಿ ಅಪ್ಪನ ಮೇಲೆ ಬಿದ್ದಂದ್ರ ಹೆಣ ಅಳಿಗಾಡತ್ತ.
ಮತ್ತೆ ಏನು ಹೆಣ ಅಳಿಗಾಡ್ತೇನ, ಮಗಳ ಬಿದ್ದು ಬಳಕ ಅಳಿಗಾಡ್ತದ?
ನೀವು ಜಗ್ಗಿದ್ರು ನೀವು ಜಗ್ಗಿ ಅಲ್ಲಿ ಮೂರ್ ಸಲ ಆಯ್ತು ಕಾಕಾಗಳು ಎಳೆಳ್ದು ಹೋಗಿಲಕತ್ತಾರ ನಿಮ್ಮನ್ನ.
ಹಾಂಗಿಲ್ರಿ, ಹೆಣ ಅಳಿಗಾಡಂಗಿಲ್ಲ, ಅಳಿಗಾಡ್ಸವ್ರ ಹೆಣ್ಣು ಮಕ್ಕಳೇ.
ಹಾ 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 ಅದಕ್ ಅವರು ನಿಮ್ಮನ್ನ ಅಳಿಗಾಡ್ಸ ಹೊಂಟಾರ. ಅಳಿಗಾಡ್ರ ಒಂದ್ಸಲ ರೀ ಒಂದಿಟ್ಟು ನೋಡು. ಹಾ, ಅಲ್ಲಿ ಅಳಿಗಾಡಲ್ಲ ಅಲ್ಯಾಗ ಹಿಂಗ ಕತ್ತಿ ಕುಣಿತದಲ್ಲ ಹಿಂಗ.
ಹಿಂಗೈತಿರಿ.
ಭಕ್ತಿಲೆ ನುಡಿ ಗುರು ನಾಮ,
ಹೌದು.
ಉದ್ಧಾರ ಆಗುದು ಜನ್ಮ. ಭಕ್ತಿಲೆ ನುಡಿ ಗುರು ನಾಮ, ಉದ್ಧಾರ ಆಗುದು ಜನ್ಮ.
ಮಾನವ ಜನ್ಮಕ್ಕ ಬಂದ ತಮ್ಮ, ಮರತು ಯಾಕ ನೀ ಕುಂತಿ ಸುಮ್ಮ. ಮಾನವ ಜನ್ಮಕ್ಕ ಬಂದ ತಮ್ಮ, ಮರತು ಯಾಕ ನೀ ಕುಂತಿ ಸುಮ್ಮ. ಭಕ್ತಿಲೆ ನುಡಿ ಗುರುನಾಮ, ಉದ್ಧಾರಾಗುದು ಜನ್ಮ. ಭಕ್ತಿಲೆ ನುಡಿ ಗುರುನಾಮ, ಉದ್ಧಾರಾಗುದು ಜನ್ಮ.
ಗುರುವಿನ ಸೇವೆ ಮಾಡೋ ನಿತ್ಯ ನೇಮ, ಗುರುವಿನ ಸೇವೆದೊಳಗ ಹರದ್ ಹೋಗತ್ತದ ಕರ್ಮ.
ಗುರುವಿನ ಸೇವೆ ಮಾಡೋ ನಿತ್ಯ ನೇಮ, ಗುರುವಿನ ಸೇವೆದೊಳಗ ಹರಿದೋಕದ ಕರ್ಮ.
ಗುರುವಿನ ಸೇವೆ ಮಾಡೋ ನಿತ್ಯ ನೇಮ, ಗುರುವಿನ ಸೇವೆದೊಳಗ ಹರದ್ ಹೋಗತ್ತದ ಕರ್ಮ. ಆಗ್ಬ್ಯಾಡೋ ಹುಮ್ಮ, ಕೂಡ್ಬ್ಯಾಡೋ ಸುಮ್ಮ. ಆಗ್ಬ್ಯಾಡೋ ಹುಮ್ಮ, ಕೂಡ್ಬ್ಯಾಡೋ ಸುಮ್ಮ. ಬಾಯಿಲೆ ನುಡಿ ಶಿವನಾಮ, ಕಳಿತಾನ ಕರ್ಮ. ಬಾಯಿಲೆ ನುಡಿ ಶಿವನಾಮ, ಕಳಿವುದು ಕರ್ಮ.
ಮಾನವ ಜನ್ಮಕ್ಕ ಬಂದ ತಮ್ಮ, ಮರೆತು ಯಾಕ ನೀ ಕುಂತಿ ಸುಮ್ಮ. ಮಾನವ ಜನ್ಮಕ್ಕ ಬಂದ ತಮ್ಮ, ಮರೆತು ಯಾಕ ನೀ ಕುಂತಿ ಸುಮ್ಮ, ಭಕ್ತಿಲೆ ನುಡಿ ಗುರು ನಾಮ, ಉದ್ಧಾರ ಆಗುದು ಜನ್ಮ. ಭಕ್ತಿಲೆ ನುಡಿ ಗುರು ನಾಮ, ಉದ್ಧಾರ ಆಗುದು ಜನ್ಮ.
ಚೌರ ಐಸೆ ತೆರಿಗೆ ಬಂದಿ ಜನ್ಮ, ಪಶು ಪಕ್ಷಾಗಿ ಹುಟ್ಟಿದಿ ಹಿಂದಿನ ಕರ್ಮ.
ಚೌರಾಯಿಸಿ ತೆರಿಗೆ ಬಂದೆ ಜನ್ಮ, ಪಶು ಪಕ್ಷಾಗಿ ಹುಟ್ಟಿದಿ ಹಿಂದಿನ ಕರ್ಮ.
ಚೌರ ಐಸೆ ಚೌರ ಐಸೆ ತೆರಿಗೆ ಬಂದಿ ಜನ್ಮ ಜನ್ಮ ಜನ್ಮ, ಪಶು ಪಕ್ಷಾಗಿ ಹುಟ್ಟಿದಿ ಹಿಂದಿನ ಕರ್ಮ.
ಹೌದು. ಹೌದು.
ಬಿಡಬೇಕೋ ಶರ್ಮ ಅಳಿಬೇಕೋ ಹಮ್ಮ, ಬಿಡಬೇಕೋ ಶರ್ಮ ಅಳಿಬೇಕೋ ಹಮ್ಮ, ಅಮ್ಮ ಬಿಟ್ರ ನಿನಗಿಲ್ಲೋ ಕಮ್ಮ, ಗಳಿಸೋ ಮುಕ್ತಿ ಸಂಗ್ರಾಮ. ಅಮ್ಮ ಬಿಟ್ರ ನಿನಗಿಲ್ಲೋ ಕಮ್ಮ, ಗಳಿಸೋ ಮುಕ್ತಿ ಸಂಗ್ರಾಮ.
ಮಾನವ ಜನ್ಮಕ್ಕ ಬಂದ ತಮ್ಮ, ಮರೆತು ಯಾಕ ನೀ ಕುಂತಿ ಸುಮ್ಮ. ಮಾನವ ಜನ್ಮಕ್ಕ ಬಂದ ತಮ್ಮ, ಮರೆತು ಯಾಕ ನೀ ಕುಂತಿ ಸುಮ್ಮ, ಭಕ್ತಿಲೆ ನುಡಿ ಗುರು ನಾಮ, ಉದ್ಧಾರ ಆಗುದು ಜನ್ಮ. ಭಕ್ತಿಲೆ ನುಡಿ ಗುರು ನಾಮ, ಉದ್ಧಾರ ಆಗುದು ಜನ್ಮ.
ಹೆಂಡತಿ ಪ್ರೀತಿಲ ಕರೆದಾಳೋ ನಿನಗ ಮಾಮ, ನನಗ ತೋರು ಸಂದಾಳೋ ವೈದು ಸಿನಿಮಾ.
ಯಾಂತಿ ಪ್ರೀತಿಲ ಕರೆದಾಲ ನಿನಗ ಮಾಮ, ನನಗ ತೋರು ಸಂದಾಲೋ ವೈದು ಸಿನಿಮಾ.
ಹೆಂಡತಿ ಪ್ರೀತಿಲ ಮಡದಿ ಪ್ರೀತಿಲ ಕರೆದಾಳೋ ನಿನಗ ಮಾಮ, ನನಗ ತೋರು ಸಂದಾಳೋ ವೈದು ಸಿನಿಮಾ.
ಮಾಮಾರಿ.
ಆಗಿದಿ ಹುಮ್ಮ ನಡೆದೆಲ್ಲೋ ಸುಮ್ಮ, ಆಗಿದಿ ಹುಮ್ಮ ನಡೆದೆಲ್ಲೋ ಸುಮ್ಮ, ಹೆಂಡತಿ ಕೈಯಾಗಾಗಿದೆ ಗುಲಾಮ, ತಿಳಿದಿಲ್ಲ ಗುರುವಿನ ನೇಮ. ಹೆಂಡತಿ ಕೈಯಾಗಾಗಿದೆ ಗುಲಾಮ, ತಿಳಿದಿಲ್ಲ ಗುರುವಿನ ನೇಮ.
ಮಾನವ ಜನ್ಮಕ್ಕ ಬಂದ ತಮ್ಮ ಮರೆತು ಯಾಕನೆ ಕುಂತಿ ಸುಮ್ಮ. ಮಾನವ ಜನ್ಮಕ್ಕ ಬಂದ ತಮ್ಮ ಮರೆತು ಯಾಕನೆ ಕುಂತಿ ಸುಮ್ಮ. ಭಕ್ತಿಲೆ ನುಡಿ ಗುರುನಾಮ, ಉದ್ಧಾರಾಗುದು ಜನ್ಮ. ಭಕ್ತಿಲೆ ನುಡಿ ಗುರುನಾಮ, ಉದ್ಧಾರಾಗುದು ಜನ್ಮ.
ಸಂಸಾರೆಂಬುದು ಹೊಳೆಯೈತಿ ಗುಮ್ಮ, ಈಶಿ ಈಶಿ ಹತ್ಯಾದಲ್ಲೋ ಧಮ್ಮ.
ಸಂಸಾರೆಂಬುದು ಬಲಿಯೈತೆ ಗುಮ್ಮ, ಈಶಿಗೀಶಿ ಹತ್ಯಾದಲ್ಲೋ ತಮ್ಮ.
ಸಂಸಾರೆಂಬುದು
ಹೌದ್.
ಸಂಸಾರೆಂಬುದು ಹೊಳೆಯೈತಿ ಗುಮ್ಮ ಗುಮ್ಮ ಗುಮ್ಮ, ಈಶಿ ಈಶಿ ಹತ್ಯಾದಲ್ಲೋ ತಮ್ಮ. ಇದಕ್ಕಿಲ್ಲೋ ಸೀಮ ತಿಳಿದು ನೋಡಮ್ಮ, ಇದಕ್ಕಿಲ್ಲೋ ಸೀಮ ತಿಳಿದು ನೋಡಮ್ಮ, ಜೀವನದೊಳಗ ಮಾಡೋ ದಾನ ಧರ್ಮ ಒಲಿತಾನ ಪರಮಾತ್ಮ. ಜೀವನದೊಳಗ ಮಾಡೋ ದಾನ ಧರ್ಮ ಒಲಿತಾನ ಪರಮಾತ್ಮ.
ಮಾನವ ಜನ್ಮಕ್ಕ ಬಂದ ತಮ್ಮ ಮರೆತು ಯಾಕನೆ ಕುಂತಿ ಸುಮ್ಮ. ಮಾನವ ಜನ್ಮಕ್ಕ ಬಂದ ತಮ್ಮ ಮರೆತು ಯಾಕನೆ ಕುಂತಿ ಸುಮ್ಮ. ಆ ಭಕ್ತಿಲೆ ನುಡಿ ಗುರುನಾಮ, ಉದ್ಧಾರಾಗುದು ಜನ್ಮ. ಭಕ್ತಿಲೆ ನುಡಿ ಗುರುನಾಮ, ಉದ್ಧಾರಾಗುದು ಜನ್ಮ.
ಎಷ್ಟು ದೊಡ್ಡದಾರ ಹೋಗುವುದು ಅಮ್ಮ, ನಿನ್ನ ಪಾಲಿಗೆ ಏನಿಲ್ಲೋ ತಮ್ಮ.
ಎಷ್ಟು ದುಡುದಾರವಾಗುದು ಅಮ್ಮ, ನಿನ್ನ ಪಾಲಿಗೆ ಏನಿಲ್ಲೋ ತಮ್ಮ.
ಎಷ್ಟು ಗಳಸಿದರು ಎಷ್ಟು ಗಳಸಿದರು ಹೋಗುವುದು ಅಮ್ಮ, ನಿನ್ನ ಪಾಲಿಗೆ ಏನಿಲ್ಲೋ ತಮ್ಮ. ಭರತನಾಯಮ ಸುಲಿತಾನ ಚರ್ಮ, ಭರತನಾಯಮ ಸುಲಿತಾನ ಚರ್ಮ, ಆವಾಗಂತಿ ನಂದೆಂತ ಟಯಮ, ತಿಳಿದಿಲ್ಲ ಗುರುವಿನ ಮರ್ಮ. ಆವಾಗಂತಿ ನಂದೆಂತ ಟಾಯಮ, ತಿಳಿದಿಲ್ಲ ಗುರುವಿನ ಮರ್ಮ.
ಮಾನವ ಜನ್ಮಕ್ಕ ಬಂದ ತಮ್ಮ ಮರೆತು ಯಾಕನೆ ಕುಂತಿ ಸುಮ್ಮ. ಮಾನವ ಜನ್ಮಕ್ಕ ಬಂದ ತಮ್ಮ ಮರೆತು ಯಾಕನೆ ಕುಂತಿ ಸುಮ್ಮ. ಭಕ್ತಿಲೆ ನೋಡಿ ಗುರುನಾಮ ಉದ್ಧಾರಾಗುದು ಜನ್ಮ. ಭಕ್ತಿಲೆ ನೋಡಿ ಗುರುನಾಮ ಉದ್ಧಾರಾಗುದು ಜನ್ಮ.
ಕವಿ ಊರ ಮುರುಘನೂರ ಗ್ರಾಮ, ದಸ್ತಪ್ಪ ಮಹಾರಾಜ್ರದು ನೋಡೋ ಆಶ್ರಮ.
ಕವಿ ಊರ ಮುರುಘಾನೂರ ಗ್ರಾಮ ದಸ್ತಪ್ ಮಹಾರಾಜು ನೋಡೋ ಆಶ್ರಮ.
ಕವಿ ಊರ ಕವಿ ಊರ ಮುರುಘನೂರ ಗ್ರಾಮ, ದಸ್ತಪ್ಪ ಮಹಾರಾಜ್ರದು ನೋಡೋ ಆಶ್ರಮ. ಹಾಕಿ ಪ್ರಣಾಮ ಬೇಡಿ ಮುಕ್ತಿಧಾಮ, ಹಾಕಿ ಪ್ರಣಾಮ ಬೇಡಿ ಮುಕ್ತಿಧಾಮ. ಚಂದ್ರು ಮಾಸ್ತರ ಕವಿಯ ಬಾಳ ಗುಮ್ಮ, ಹಾಡುವೆ ನಿತ್ಯ ನೇಮ. ಚಂದ್ರು ಮಾಸ್ತರ ಕವಿಯ ಬಾಳ ಗುಮ್ಮ, ಹಾಡುವೆ ನಿತ್ಯ ನೇಮ.
ಮಾನವ ಜನ್ಮಕ್ಕ ಬಂದ ತಮ್ಮ ಮರೆತು ಯಾಕನೆ ಕುಂತಿ ಸುಮ್ಮ. ಮಾನವ ಜನ್ಮಕ್ಕ ಬಂದ ತಮ್ಮ ಮರೆತು ಯಾಕನೆ ಕುಂತಿ ಸುಮ್ಮ. ಹಾ ಭಕ್ತಿಲೆ ನೋಡಿ ಗುರುನಾಮ ಉದ್ಧಾರಾಗುದು ಜನ್ಮ. ಭಕ್ತಿಲೆ ನೋಡಿ ಗುರುನಾಮ ಉದ್ಧಾರಾಗುದು ಜನ್ಮ.
ಏ ಮಾನವ ಜನ್ಮಕ್ಕ ಬಂದೋತ್ತಮ, ಮರೆತು ಯಾಕ ನೀ ಕುಂತಿ ಸುಮ. ಮಾನವ ಜನ್ಮಕ್ಕ ಬಂದೋತ್ತಮ, ಮರೆತು ಯಾಕ ನೀ ಕುಂತಿ ಸುಮ. ಭಕ್ತಿಲೆ ನೋಡಿ ಗುರುನಾಮ, ಉದ್ಧಾರ ಆಗುದು ಜನ್ಮ. ಭಕ್ತಿಲೆ ನೋಡಿ ಗುರುನಾಮ, ಉದ್ಧಾರ.